ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥವರು ಮುಖ್ಯವಾಗಿ ಅನುಭವಿಸುವಂತಹ ತೊಂದರೆಗಳು, ನಮಗೆ ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿಗಳಿಂದ ಅನುಭವಿಸುವಂತಹ ತೊಂದರೆಗಳು ಮತ್ತು ಅದಕ್ಕೆ ಒಂದು ರೂಪಾಯಿ ಖರ್ಚಿಲ್ದೇನೆ ನೀವು ಪರಿಹಾರಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ನಮ್ಮನ್ನೆಲ್ಲ ಕಾಪಾಡೋದಕ್ಕೆ ದೈವಶಕ್ತಿ ಇದೆ ಅಂತ ನಾವು ನಂಬೋದು ನಿಜ ಅಂದಮೇಲೆ ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ದುಷ್ಟಶಕ್ತಿಗಳು ಈ ಭೂಮಿ ಮೇಲೆ ನಮ್ಮ ಸುತ್ತಮುತ್ತ ವಾಸ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇಂಥ ದುಷ್ಟಶಕ್ತಿಗಳು ನಮ್ಮ ಸುತ್ತಮುತ್ತದಲ್ಲೇ ಇದ್ದು ನಮಗೆ ಗೊತ್ತಿಲ್ಲದ ಹಾಗೆ ನಮಗೆ ತೊಂದರೆ ಕೊಡೋದಕ್ಕೆ ಪ್ರಾರಂಭ ಮಾಡಿದಾಗ ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರೂ ಕೂಡ ನಮಗೆ ಏಳ್ಗೆ ಅನ್ನೋದೇ ಆಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಆ ದುಷ್ಟಶಕ್ತಿಗಳನ್ನು ನಾವು ಹೋಗ್ಲಾಡಿಸಿ ಮತ್ತೆ ಮನೆಯಲ್ಲಿ ಒಂದು ಪಾಸಿಟಿವಿಟಿ, ಪಾಸಿಟಿವ್ ಎನರ್ಜಿ, ದೈವ ಶಕ್ತಿಯನ್ನು ನೆಲೆ ಮಾಡಬೇಕು ಅಂತ ಅಂದರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಬಾಡಿಗೆ ಮನೆಯಲ್ಲಿರೋರಿಗೆ ತುಂಬ ತೊಂದರೆಗಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಾದರೆ, ಸ್ವಂತ ಮನೆಯನ್ನು ಕಟ್ಕೊಂಡು ವಾಸ ಮಾಡ್ತಾ ಇರೋರು ಮನೆಗೆ ಆಯ್ವರ್ಗ ಮಾಡಿಸಿರ್ತೀರಾ, ಮನೆ ಕಟ್ಟೋಕೆ ಮುಂಚೆನೇ ಆ ಜಾಗ ನಮಗೆ ಆಗ್ಬರತ್ತಾ ಅಂತ ಹೇಳಿ ಕೇಳಿರ್ತೀರಾ, ವಾಸ್ತು ಪ್ರಕಾರ ಮನೆ ಕಟ್ಟಿರ್ತೀರಾ, ಆ ಜಾಗಗಳಲ್ಲಿ ಇರೋ ಸಮಸ್ಯೆಗಳೆಲ್ಲ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಹೋಮ ಪೂಜೆ ಇವುಗಳನ್ನೆಲ್ಲ ಮಾಡಿ ಮನೆಗೆ ರಕ್ಷಣೆ ಮಾಡಿಕೊಂಡು ಆನಂತರದಲ್ಲಿ ಮನೆಗೆ ಬಂದಿರ್ತೀರ. ಆದರೆ ಬಾಡಿಗೆ ಮನೆ ಅಂತ ಅಂದ ತಕ್ಷಣ ತುಂಬ ಜನ ಏನಂದರೆ ಬಾಡಿಗೆ ಕೊಡೋದಲ್ವಾ ಅನ್ನೋ ಥರ ಜಸ್ಟ್ ಮನೆ ಕಟ್ಟಿ ಬಿಟ್ಟಿರ್ತಾರೆ. ಆ ಮನೆಗೆ ಹೋಗ್ಬೇಕಾದ್ರೂ ಅಷ್ಟೇನೆ ಎಷ್ಟೋ ಜನ ಮನೆ ನಮಗೆ ಆಗ್ಬರುತ್ತಾ, ಅಲ್ಲಿ ಸುತ್ತಮುತ್ತ ಏನು ತೊಂದರೆಗಳಿದೆ ಯಾವುದನ್ನು ಗಮನಿಸಕ್ಕೆ ಹೋಗೋದಿಲ್ಲ. ಮನೆ ಹತ್ರದಲ್ಲೇ ಇದೆಯಾ, ಮನೆ ಅನುಕೂಲವಾಗಿ ಇದೆಯಾ, ಬಾಡಿಗೆ ಕಡಿಮೆ ಇದೆಯಾ, ಇದನ್ನು ನೋಡಿಕೊಂಡು ಮನೆಗೆ ಹೊರಟೋಗ್ಬಿಡ್ತಾರೆ. ಆದರೆ ಅಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಂಡು ಮನೆಗೆ ಹೋದರೆ ನಮಗೆ ಈ ಥರ ನೆಗೆಟಿವಿಟಿ ಅಥವಾ ಯಾವುದೋ ಒಂದು ದುಷ್ಟಶಕ್ತಿಗಳ ಸಮಸ್ಯೆಗಳು ಬರೋದಿಲ್ಲ. ಈಗಿನ ಕಾಲದಲ್ಲಿ ಬಾಡಿಗೆ ಮನೆಯಲ್ಲಿ ಜೀವನ ಮಾಡುವಂಥವ್ರೆ ಬಹಳ ಜನ ಇರೋದ್ರಿಂದ ಅಂಥ ಮನೆಗಳಿಗೆ ನಾವು ಮನೆಗೆ ರಕ್ಷಣೆ ಅನ್ನೋದನ್ನು ಮಾಡ್ಕೊಳ್ದೆ ಮನೆಗೆ ಹೋದರೆ ತುಂಬ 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 ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ. ನಾವು ಮನೆ ಬಾಡಿಗೆಗೆ ಹೋಗ್ಬೇಕಾದ್ರೆ ಯಾರು ಕೂಡ ಆ ಮನೆಯಲ್ಲಿ ಯಾವುದೋ ದುಷ್ಟಶಕ್ತಿ ಇತ್ತು ಅಥವಾ ಯಾರೋ ಸೂಸೈಡ್ ಮಾಡ್ಕೊಂಡಿದ್ರು ಅಥವಾ ಮೊದಲೇ ಆ ಮನೆಯಲ್ಲಿದ್ದವ್ರಿಗೆ ಏನಾದರೂ ತೊಂದರೆಗಳಾಗಿತ್ತಾ, ಅದೇ ಕಾರಣಕ್ಕೆ ಅವ್ರ ಮನೆ ಬಿಟ್ಟು ಹೋಗಿದಾರ, ಇದನ್ನೆಲ್ಲ ಯಾರು ತಿಳಿಸ್ಕೊಡೋದಿಲ್ಲ. ಮನೆ ಖಾಲಿ ಇತ್ತು ಅಂತ ಅಂದರೆ ಸಾಕು, ಟುಲೆಟ್ ಅಂತ ಬೋರ್ಡ್ ಹಾಕ್ತಾರೆ, ಬೇರೆ ಬಾಡಿಗೆ ಅವ್ರಿಗೆ ವೆಯ್ಟ್ ಮಾಡ್ತಾರೆ, ಬಾಡಿಗೆ ಅವ್ರು ಬಂದ ತಕ್ಷಣ ಮನೆನ ಬಾಡಿಗೆ ಕೊಟ್ಕೊಂಡು ಬಿಡ್ತಾರೆ. ಆದರೆ ಆ ಮನೆಗೆ ಹೋದ್ಮೇಲೆ ನಿಮಗೆ ಉಂಟಾಗುವಂಥ ಸಮಸ್ಯೆಗಳನ್ನು ಯಾರು ಬಗೆಹರಿಸೋದಿಕ್ಕೆ ಬರೋದಿಲ್ಲ. ಸೊ ನೀವೇನಾದರೂ ಬಾಡಿಗೆ ಮನೇಲಿದ್ದರೆ ಅಥವಾ ಸ್ವಂತ ಮನೇಲೇ ಇದ್ದು ಈ ರೀತಿ ಏನಾದರೂ ತೊಂದರೆಗಳನ್ನ ಅನುಭವಿಸ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಥವಾ ದುಷ್ಟಶಕ್ತಿಗಳು ಇದೆಯಾ ಅನ್ನೋದನ್ನು ಮೊದಲು ಖಚಿತಪಡಿಸ್ಕೊಳ್ಳಿ. ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇರೋದಾದರೆ ನಾನೀಗ ತಿಳಿಸೋ ಅಂಥ ಕೆಲವು ಲಕ್ಷಣಗಳು ನಿಮಗೆ ಗೋಚರಿಸುತ್ತೆ. ಆ ಮನೆ ಮುಂದೆಗಡೆ ಇರುವಂಥ ತುಳಸಿ ಗಿಡ, ಮುಖ್ಯವಾಗಿ ತುಳಸಿ ಇದ್ದರೆ ಮನೆಗೆ ಯಾವುದೇ ರೀತಿ ದುಷ್ಟಶಕ್ತಿಗಳು, ಮಾಟ ಮಂತ್ರದ ಪ್ರಯೋಗಗಳು ಆಗೋದಿಲ್ಲ ಅಂತ ಹೇಳ್ತಾರೆ. ತುಳಸಿ ಅಷ್ಟೊಂದು ಪವಿತ್ರ.
ಹಾಗೆ ಅಷ್ಟು ಶ್ರೇಷ್ಠ. ಆದರೆ ಮನೆ ಮುಂದೆ ಇರುವಂಥ ತುಳಸಿ ಗಿಡ ಪದೇ ಪದೇ ಒಣಗೋಗ್ತಾ ಇದೆ ಅನ್ನೋದಾದರೆ ಖಂಡಿತ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದೇ ಇದೆ ಅಂತ ಖಚಿತಪಡಿಸ್ಕೊಳ್ಳಿ. ಎರಡನೇದಾಗಿ, ಮನೆಯಲ್ಲಿ ನಿಮಗೇನಾದರೂ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ, ಪ್ರತಿದಿನ ರಾತ್ರಿ ಮಲಕ್ಕೊಂಡ್ರೆ ಕೆಟ್ಟ ಕೆಟ್ಟ ಕನಸುಗಳು, ಭಯಾನಕವಾದಂಥ ಕನಸುಗಳು ಬೀಳ್ತಾ ಇದೆ ಅನ್ನೋದಾದರೆ, ನಿಮಗೆ ಯಾರೋ ಗೊತ್ತೇ ಇಲ್ಲದೆ ಇರೋವಂಥ ವ್ಯಕ್ತಿಗಳು ನಿಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ, ಪದೇ ಪದೇ ಕನಸಿನಲ್ಲಿ ತೊಂದರೆಗಳಾಗ್ತಾ ಇದೆ ಅನ್ನೋದಾದರೆ ಆ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಯಾವುದೋ ದುಷ್ಟಶಕ್ತಿ ಇದೆ ಅನ್ನೋದೇ ಅರ್ಥ. ಮೂರನೇ ಸೂಚನೆ ಏನು ಅಂತ ಅಂದರೆ, ನೀವು ಎಲ್ಲೋ ಒಂದು ಕಡೆ ಕೂತಿರ್ತೀರಾ, ನಿಮ್ಮಷ್ಟಕ್ಕೆ ನೀವು ಕೂತಿರ್ತೀರಾ ಅಂತ ಅಂದಾಗ ಒಮ್ಮೆಲೆ ತಂಪಾದಂಥ ಗಾಳಿ ನಿಮ್ಮ ಮೇಲೆ ಹಾದು ಹೋದಂಗೆ ಆಗುತ್ತೆ, ಅಥವಾ ಯಾರೋ ನಿಮ್ಮನ್ನ ದಾಟಿ ಹೋಗ್ತಾ ಇದ್ದಾರೆ ಅನ್ನೋಂಥ ಅನುಭವ ನಿಮಗೆ ಆಗಿರುತ್ತೆ. ಕಣ್ಣಲ್ಲಿ ಕಾಣದೇ ಇರ್ಬೋದು, ಆದರೆ ನಿಮ್ಮ ಸುತ್ತ ಯಾರೋ ಓಡಾಡ್ದಂಥ ಸುಳಿವು ನಿಮಗೆ ಸಿಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಕೂಡ ಮನೆಯಲ್ಲಿ ದುಷ್ಟಶಕ್ತಿ ಇದೆ ಅನ್ನೋದು ನೀವು ಖಚಿತಪಡಿಸ್ಕೋಬಹುದು. ನಾಲ್ಕನೇ ಸೂಚನೆ ಅಂತ ಅಂದರೆ, ನೀವು ಮಲಗಿದ ನಂತರದಲ್ಲಿ ರಾತ್ರಿ ಹೊತ್ತಿನಲ್ಲಿ ಅಡುಗೆ ಮನೆಯಲ್ಲಿ ಇಟ್ಟಂಥ ಪಾತ್ರೆಗಳು ತಂತಾನೇ ಬೀಳೋ ಅಂಥ ಅನುಭವ ಆಗೋದು, ಅಥವಾ ನೀವು ಇಟ್ಟಂಥ ಕೆಲವು ವಸ್ತುಗಳು ಮನೆಯಲ್ಲಿ ಎಲ್ಲ ಸರಿಯಾಗಿಯೇ ಜೋಡಿಸಿ ಬಂದಿರ್ತೀರಾ, ಆದರೆ ನೀವು ಮಲಗಿದ ನಂತರದಲ್ಲಿ ತಾನಾಗಿ ತಾನೇ ಬಿದ್ದ ಹಾಗೆ ಆಗುತ್ತೆ, ಅಥವಾ ಎಲ್ಲೋ ಇಟ್ಟಿದ್ದು ಜಾಗ ಬದಲಾವಣೆ ಆಗಿರುತ್ತೆ. ಈ ರೀತಿಯಾದಂಥ ಯಾವುದೇ ಸೂಚನೆಗಳು ನಿಮ್ಮ ಅನುಭವಕ್ಕೆ ಬಂದಿದೆ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ವಾಸ ಮಾಡ್ತಾ ಇರೋವಂಥ ಮನೆಯಲ್ಲಿ ದುಷ್ಟಶಕ್ತಿಗಳು ಇದೆ, ನಿಮಗೆ ಕಣ್ಣಿಗೆ ಕಾಣದ ಹಾಗೆ ನಿಮ್ಮಗಳ ಜೊತೆನೇ ಅವುಗಳು ವಾಸ ಮಾಡ್ತಾ ಇದೆ ಅನ್ನೋದೇ ಅರ್ಥ ಸ್ನೇಹಿತರೆ. ಈ ರೀತಿಯ ದುಷ್ಟಶಕ್ತಿಗಳನ್ನು, ನೆಗೆಟಿವ್ ಎನರ್ಜಿಯನ್ನು ನಮ್ಮ ಮನೆಯಿಂದ ನಾವು ಹೇಗೆ ಹೊರಹಾಕಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಯಾವ ಜ್ಯೋತಿಷಿಗಳ ಹತ್ರ, ಮಂತ್ರವಾದಿಗಳ ಹತ್ರ ಹೋಗಿ ನೀವು ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ. ಇಲ್ಲಿ ನಾನು ತಿಳಿಸ್ಕೊಡೋ ಅಂಥ ಕೆಲವು ಪರಿಹಾರಗಳನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಇರೋಂಥ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿ ತಾನಾಗೆ ಉಚ್ಚಾಟನೆ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅಂದರೆ ದೈವಶಕ್ತಿ ನೆಲೆಸುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾನಿಲ್ಲಿ ತಿಳಿಸ್ತಾ ಇರುವಂಥ ಪರಿಹಾರ ಅಂತ ಅಂದರೆ ಅಂಕೋಲೆ ಕಡ್ಡಿ. ಈ ಅಂಕೋಲೆ ಕಡ್ಡಿ ಅನ್ನುವಂಥದ್ದು ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ಮರದ ಕಡ್ಡಿ. ಅಂಕೋಲೆ ಮರ ಅಂತ ಹೇಳಿ ಹಳ್ಳಿಗಳಲ್ಲಿ ವಾಸ ಮಾಡುವಂಥವ್ರಿಗೆ ಬಹಳನೇ ಚೆನ್ನಾಗಿ ಗೊತ್ತಿರುತ್ತೆ. ಇದೊಂದು ಅತ್ಯಂತ ಶಕ್ತಿಶಾಲಿಯಾದಂಥ ಮರ. ಇದಕ್ಕೆ ಎಂಥ ದುಷ್ಟ ಶಕ್ತಿಗಳನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಹಾಗೆ ಯಾವುದೇ ರೀತಿಯ ಮಾಟಮಂತ್ರದ ಪ್ರಯೋಗಗಳು ಅಥವಾ ನೆಗೆಟಿವ್ ಎನರ್ಜಿ ಎಲ್ಲವನ್ನು ಕೂಡ ಇದು ದೂರ ಹಾಕಿ ಮನೆಗೆ ಸಂಪೂರ್ಣ ರಕ್ಷಣೆಯನ್ನು ಕೊಡುತ್ತೆ. ಈ ಅಂಕೋಲೆ ಮರದ ಒಂದು ಕಡ್ಡಿಯನ್ನ ನೀವು ಮನೆಗೆ ತೆಗೆದುಕೊಂಡು ಬಂದು ಅದರಲ್ಲಿ ಇರೋಂಥ ಎಲೆಗಳನ್ನ ಹಾಗೂ ಸಣ್ಣ ಸಣ್ಣ ಮುಳ್ಳುಗಳನ್ನೆಲ್ಲವನ್ನ ತೆಗೆದು ಶುಭ್ರವಾಗಿ ತೊಳೆದು ಅದಕ್ಕೆ ಸಂಪೂರ್ಣವಾಗಿ ಅರಿಶಿಣವನ್ನ ಹಚ್ಚಬೇಕು. ನಂತರ ಆ ಕಡ್ಡಿಗೆ ಅರಿಶಿಣ ಕುಂಕುಮವನ್ನ ಹಚ್ಚಿ ಊದ್ ಕಡ್ಡಿಯಿಂದ ಧೂಪವನ್ನ ಕೊಟ್ಟು ಅದಕ್ಕೆ ಒಂದು ದಾರದಿಂದ 3 ಗಂಟನ್ನ ಹಾಕಬೇಕು. ಆ ನಂತರದಲ್ಲಿ ನಿಮ್ಮ ಮನೆಯ ಯಜಮಾನರಿಂದ ಅಂಕೋಲೆ ಕಡ್ಡಿಯನ್ನ, ನೀವು ಪೂಜೆ ಮಾಡಿದಂತಹ ಅಂಕೋಲೆ ಕಡ್ಡಿಯನ್ನ ಮನೆಯ ಮುಖ್ಯದ್ವಾರದ ಒಳಭಾಗಕ್ಕೆ ನೀವು ಕಟ್ಟಬೇಕಾಗತ್ತೆ.
ಇದಕ್ಕೆ ಕಟ್ಟಿದ ನಂತರದಲ್ಲಿ ಕೂಡ ಧೂಪವನ್ನು ಹಾಕಿ ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದೃಷ್ಟ ಶಕ್ತಿಗಳು, ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಸಂಪೂರ್ಣ ಉಚ್ಚಾಟನೆ ಆಗುತ್ತೆ. ಹಾಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಈ ಅಂಕೋಲೆ ಕಡ್ಡಿಗೆ ತಪ್ಪದೇನೆ ಧೂಪವನ್ನು ಹಾಕಿ ನೀವು ಪೂಜೆಯನ್ನು ಮಾಡ್ಕೋತಾ ಇರಬೇಕು. ಎರಡನೇ ಪರಿಹಾರ ಏನು ಅಂತ ಅಂದರೆ, ನೀವು ಮನೆಯಲ್ಲಿ ಪ್ರತಿನಿತ್ಯ ಹನುಮಾನ್ ಚಾಲೀಸನ್ನು ಪಾರಾಯಣ ಮಾಡಬೇಕಾಗತ್ತೆ. ನಿಮಗೆ ಹನುಮಾನ್ ಚಾಲೀಸ್ ಹೇಳೋದಕ್ಕೆ ಬರದೇ ಇದ್ದರೆ ಅಥವಾ ಕಲಿತಾ ಇದ್ದೀವಿ ಅನ್ನೋದಾದರೆ, ನೀವು ಮನೆಯಲ್ಲಿ ನಿತ್ಯ ಹನುಮಾನ್ ಚಾಲೀಸನ್ನು ರೆಕಾರ್ಡಲ್ಲೋ ಅಥವಾ ಮೊಬೈಲಲ್ಲೋ ಹಾಕಿ ಆಂಜನೇಯನ ಹೆಸರನ್ನು ಕೇಳಿದ್ರೂ ಸಹಿತ ಅಲ್ಲಿ ಭೂತ ಪ್ರೇತ ಪಿಶಾಚಿಗಳು, ದುಷ್ಟ ಶಕ್ತಿಗಳು ಇರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಕಲ ಭೂತ ಪ್ರೇತ ಪಿಶಾಚ ಶಾಕಿನಿ ಢಾಕಿನಿ ಪೂತನಿ ಯಕ್ಷಿಣಿ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ ಅಂತ ಹೇಳ್ತಾರೆ ಆಂಜನೇಯನ ಮಂತ್ರದಲ್ಲಿ. ಅಂದರೆ ಆಂಜನೇಯನಿಗೆ ಮಹಾಶಕ್ತಿ. ಆಂಜನೇಯನ ಹೆಸರು ಹೇಳಿದ್ರು ಕೂಡ ಯಾವುದೇ ರೀತಿ ಶಕ್ತಿಗಳು ಇದ್ರೂ ಕೂಡ ಅದು ಆ ಮನೆಯಿಂದ ತತ್ಕ್ಷಣದಲ್ಲಿ ಪಲಾಯನ ಮಾಡುತ್ತೆ. ಮೂರನೇ ಪರಿಹಾರ ಅಂತ ಅಂದರೆ, ನೀವು ಮಂತ್ರಾಲಯದ ರಾಯರ ಬೃಂದಾವನದಿಂದ ಮೃತ್ತಿಕೆಯನ್ನೋ ಅಥವಾ ರಾಯರ ಆಶೀರ್ವಾದದ ಅಕ್ಷತೆಯನ್ನೋ ತಂದು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆಯನ್ನು ಮಾಡಬೇಕಾಗತ್ತೆ. ರಾಯರ ಹೆಸರನ್ನು ಹೇಳಿದ್ರೂ ಕೂಡ ಸಾಕು, ಯಾವುದೇ ರೀತಿಯ ದೃಷ್ಟ ಶಕ್ತಿಗಳು ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನಿಮಗೆ ಮೂಲ ಬೃಂದಾವನಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದಾದರೆ, ನಿಮ್ಮ ಹತ್ರದಲ್ಲೇ ಇರೋಂಥ ಮಂತ್ರಾಲಯದ ಶಾಖಾ ಮಠಗಳಿಗೆ ಹೋಗಿ ಅಲ್ಲಿ ಕೂಡ ನೀವು ರಾಯರ ಅಕ್ಷತೆಯನ್ನು ಪಡ್ಕೊಂಡು ಬಂದು ಮನೆಯಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿ, ಅದಕ್ಕೆ ನಮಸ್ಕಾರವನ್ನು ಮಾಡಿ, ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ನಿವಾರಣೆ ಮಾಡಿ ಗುರುರಾಯರೇ ಅಂತ ಹೇಳಿ ಅವರ ಪಾದಕ್ಕೆ ಎರಗಿ ಶರಣಾಗಿ, ಖಂಡಿತ ರಾಯರು ನಮಗೆ ದಾರಿ ತೋರಿಸ್ತಾರೆ, ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ. ಕೊನೆ ಪರಿಹಾರ ಅಂತ ಅಂದರೆ, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು 5 ದಾಸವಾಳ, 5 ಕೆಂಪು ಬಳೆಗಳು, ಹಾಗೆ 9 ಕೆಂಪು ಮೆಣಸಿನಕಾಯಿಯನ್ನು ಇಟ್ಟು, ಅದಕ್ಕೆ ಒಂದು ಸಣ್ಣ ತೆಂಗಿನಕಾಯಿಯನ್ನು ಇಟ್ಟು, ಅದಕ್ಕೆ ಅರಿಶಿಣ, ಕುಂಕುಮ, ಗಂಧ, ಹೂವು, ಅಕ್ಷತೆ ಎಲ್ಲವನ್ನ ಹಾಕಿ ಪೂಜೆಯನ್ನು ಮಾಡಬೇಕು. ಆ ನಂತರದಲ್ಲಿ ಮನೆಗೆಲ್ಲ ಕೂಡ ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಧೂಪವನ್ನು ಕೊಟ್ಟು, ಈ ಕೆಂಪು ವಸ್ತ್ರದ ಮೇಲೆ ನೀವು ಏನೆಲ್ಲ ವಸ್ತುಗಳನ್ನು ಇಟ್ಟಿದ್ದೀರಾ, ಈಗ 5 ಕೆಂಪು ದಾಸವಾಳ, 9 ಕೆಂಪು ಮೆಣಸಿನಕಾಯಿ, 5 ಕೆಂಪು ಬಳೆ ಹಾಗೂ ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಹೂವು ಎಲ್ಲವನ್ನ ಸೇರಿಸಿ ಒಂದು ಗಂಟನ್ನು ಹಾಕಿ. ಈ ರೀತಿ ಗಂಟು ಕಟ್ಟಿದ ನಂತರ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಇದಕ್ಕೆ ಪೂಜೆಯನ್ನು ಮಾಡಿ ಸಾಂಬ್ರಾಣಿಯಿಂದ ಧೂಪವನ್ನು ಕೊಟ್ಟು ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ. ಖಂಡಿತ ಯಾರ ಮೈ ಮೇಲೆ ದುಷ್ಟಶಕ್ತಿ ಇದ್ರೂ, ಯಾರ ಮನೆಯಲ್ಲಿ ದುಷ್ಟಶಕ್ತಿ ಇದ್ರೂ ಕೂಡ ನಿಮ್ಮನ್ನು ಬಾಧಿಸೋದಿಲ್ಲ. ಆ ಕ್ಷಣವೇ ಅವು ಉಚ್ಚಾಟನೆ ಆಗುತ್ತೆ. ಈ ಗಂಟನ್ನು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದ ಮೇಲೆ ಪ್ರತಿನಿತ್ಯ ನೀವಿದಕ್ಕೆ ಧೂಪವನ್ನು ಹಾಕಿ ಪೂಜೆಯನ್ನು ಮಾಡಬೇಕು.
ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ತಪ್ಪದೇನೇನೆ ಮನೆಗೆಲ್ಲ ಸಾಂಬ್ರಾಣಿ ಧೂಪವನ್ನು ಹಾಕಿ, ಕಟ್ಟಿರುವಂಥ ಗಂಟಿಗೂ ಕೂಡ ಸಾಂಬ್ರಾಣಿ ಧೂಪವನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಇಲ್ಲಿ ನಾನು ತಿಳಿಸಿರುವಂಥ ಯಾವುದೇ ಒಂದು ಪರಿಹಾರವನ್ನು ನೀವು ಸರಿಯಾದ ಕ್ರಮದಲ್ಲಿ ಮಾಡಿದ್ರೂ ಕೂಡ ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ಉಚ್ಚಾಟನೆಯಾಗಿ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಆದರೆ ನಿಮಗೆ ಮುಖ್ಯವಾಗಿ ದೇವರಲ್ಲಿ ನಂಬಿಕೆ ಇರಬೇಕು, ಹಾಗೆ ಸರಿಯಾದ ಕ್ರಮದಲ್ಲಿ ನೀವು ಇದನ್ನು ಪಾಲಿಸಬೇಕು. ಸಿಗೋಣ ಮತ್ತೊಂದು ಉಪಯುಕ್ತ ಮಾಹಿತಿ ಜೊತೆ. ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.